ಸರ್ ಹೇಳಿ, ಸೊ ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಆಕ್ಚುಲಿ.
ಖುಷಿ ಆಗ್ತಿದೆ. ಫಸ್ಟ್ ಹಾಫ್ ಒಳ್ಳೆ ರೆಸ್ಪಾನ್ಸ್ ಇದೆ. ಫಸ್ಟ್ ಹಾಫ್ ನನಗೂ ನನ್ನ ಒಂಥರ ಕ್ಯೂರಿಯಾಸಿಟಿ ಇತ್ತು ಜನಗಳ ಜೊತೆ ಮಧ್ಯೆ ನೋಡ್ಕೊಳ್ಳೋದು. ತುಂಬ ನಾನು ಎಂಜಾಯ್ ಮಾಡಿದೆ. ನಾನು ಆ್ಯಸ್ ಎ ಆಡಿಯನ್ ಆಗಿ ರಘುವಣ್ಣಂದು chikkanna ದು ಕಾಮಿಡಿಗೆಲ್ಲ ನಕ್ದೆ. ಮೀನಾಕ್ಷಿದು ಎರಡು ಶೇಡು ನನ್ನ ಲವ್ ಮಾಡ್ತಾರೆ, ನಾನು ಫುಲ್ ಹೇಳಲ್ಲ ಕತೆ.
ಎಲ್ಲ ಹೇಳ್ತಾರೆ.
ಫಸ್ಟ್ ಹಾಫ್ ನೋಡಿ ನೋಡಿದ್ವಿ,
ಇಲ್ಲ ಇಲ್ಲ, ಈಗ ಫಸ್ಟ್ ಹಾಫ್ ನೋಡಿದೀವಿ. ಹೋಪ್ಫುಲಿ ಎಲ್ರಿಗೂ ಇಷ್ಟ ಆಗತ್ತೆ.
ಇಷ್ಟ ಆಗುತ್ತೆ. ಫುಲ್ ನೋಡಿದ್ಮೇಲೆ ಮತ್ತೆ ಮಾತಾಡೋಣ.
ಆಡಿಯನ್ಸ್ ಜೊತೆ ಕೂತ್ ಸಿನಿಮಾ ನೋಡ್ತಾ ಇದ್ದೀರಾ ಅಲ್ವಾ?
ಅದೇ ಖುಷಿ ಅಲ್ವಾ?
ಸೊ ಹೇಗೆ ಅನ್ನಿಸ್ತಿದೆ?
ಅದೇ ಖುಷಿ ಅಲ್ವಾ?
ಅವರ ವಿಷುವಲ್ ಇರ್ಬೋದು, ನಿಮ್ಮ ಹೆಸರಿನ ಕಿರ್ಚೋದಿರ್ಬೋದು.
ನಾವು ಆ್ಯಕ್ಟ್ ಮಾಡಿರ್ತೀವಿ, ಡಬ್ ಮಾಡಿರ್ತೀವಿ, ಪ್ರಮೋಷನ್ ಮಾಡಿರ್ತೀವಿ, ಅದೆಲ್ಲದಕ್ಕಿಂತನೂ ಆಡಿಯನ್ಸ್ ಜೊತೆ ಕೂತಾಗ ಅವ್ರು ನಗ್ತಾರ ಇಲ್ವಾ, ಎಂಜಾಯ್ ಮಾಡ್ತಾಯಿದ್ರು ಪ್ರತಿಯೊಂದು ಇದರಲ್ಲೂ. ಸೊ ಅದು ಖುಷಿ ಆಗಿ ಆಯಿತು. ಇನ್ನು ಸೆಕ್ ಹೋಗಿದ್ದೆ ಗೊತ್ತಾಗಿಲ್ಲ, ಒನ್ ಅವರ್ ಟೆನ್ ಮಿನಿಟ್ಸ್ ನೀವು ನೋಡಿದ್ರಲ್ಲ ಫುಲ್ಲು. ಸೊ ಈಗ ನೋಡೋಣ ಸೆಕೆಂಡ್ ಹಾಫ್.
ವೀಕ್ಷಕರಿಗೆ ಏನ್ ಹೇಳ್ತೀರಾ ಸಿನಿಮಾ ಮೂಲಕ?
ಸೊ ನಾನು ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀನಿ. ಬ್ಯೂಟಿಫುಲ್ ಆಗಿದೆ ಮೂವಿ. ನನ್ನ ಮೂವಿ ಅಂತ ನಾನು ಹೇಳ್ತಾ ಇಲ್ಲ, ಇಟ್ಸ್ ಕನ್ನಡದ ಮೂವಿ. ಒಂದು ಒಳ್ಳೆ ಹಾರರ್ ಕಾಮಿಡಿ ಎಂಟರ್ಟೈನ್ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಎಲ್ಲ ಥಿಯೇಟ್ರಿಗೆ ಫ್ಯಾಮಿಲಿನ ಕರ್ಕೊಬಂದು ನೋಡೋಂಥ ಪಿಕ್ಚರ್ ಮಿಸ್ ಮಾಡಬೇಡಿ, ನೋಡಿ ಅಂತ.
ಮೇಡಮ್, ನಿಮ್ದಂತೂ ನೋಡಿದ್ವಿ ಆಕ್ಚುಲಿ ಸಿನಿಮಾ ನಾವು, ಫುಲ್ಲು ಹಾರರ್ ಎಫೆಕ್ಟ್ ಜಾಸ್ತಿ ಇದೆ ಆಕ್ಚುಲಿ, ನಿಮ್ಗೆ ಭಯಂಕರ ಭಯ ಪಡ್ತೀವಿ.
ಹಾ, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಥರ ಜಾನರ್ ಮಾಡಿರೋದು. ಆ್ಯಂಡ್ ಐವತ್ತು ದಿನ ಶೂಟ್ ಮಾಡಿದ್ದೀನಿ, ಫಾರ್ಟಿ ಫೈವ್ ಡೇಸ್ಗೂ ಮೇಲೆ. ಸೊ ಇಷ್ಟು ಲೆಂತಿ ಕ್ಯಾರೆಕ್ಟರು ಫಸ್ಟ್ ಟೈಮ್ ಮಾಡಿರೋದು. I hope ನೋಡೋರ್ಗೆ ಅಷ್ಟೊತ್ತು ತಡೀತಾರೆ ನನ್ನ ಮುಖ ಅಂತ ಅಷ್ಟೇ. ಅದೊಂದೇ ಅದನ್ನ ನೋಡೋಕ್ಕೆ ಬಂದೆ ನಾನು ಇವತ್ತೆಲ್ಲ, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಸೊ ನಿಮಗ್ ನಿಮಗೆ ಹೇಗೆ ಅನ್ನಿಸ್ತದೆ ಮೂವಿ ಆಡಿಯನ್ಸ್ ಜೊತೆ ನೋಡ್ಬೇಕಾದ್ರೆ?
ಅಂಡ್
ಇಲ್ಲ, ಆಬ್ವಿಯಸ್ಲಿ ತುಂಬ ಖುಷಿ ಇದೆ. ನಾವು ತುಂಬ ದಿನದಿಂದ ಶೂಟ್ ಮಾಡಿ ಅದು ಪ್ರಾಸೆಸ್ಸೇ ದೊಡ್ಡದಲ್ವಾ. ಎಂಡ್ ಆಫ್ the day ನಾವು ಇವರೆಲ್ಲ ನೋಡಿ ಎಂಜಾಯ್ ಮಾಡೋದು ನೋಡೋಕ್ಕೆ ಇಷ್ಟಪಡ್ತೀವಿ. ಸೊ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ.
ಅಂಡ್ ಈ ತರ ಹಾರರ್ ಮೂವಿನ ಒಪ್ಕೊಳ್ಳೋಕೆ ಏನ್ ಕಾರಣ ಆಯ್ತು ಅಂದ್ರೆ, ಈ ತರ ಶೇಡ್ಸ್ ಎಲ್ಲ ಬೇರೆ ತರ ಇದೆ. ಸೆಕೆಂಡ್ ಹಾಫ್ ನೋಡ್ಬಿಟ್ರೆ ಭಯ ಪಡ್ತಾರೆ ಜನ, ಆ ತರ ಇದೆ.
ಹ್ಮ್ ಇಲ್ಲ, ನನಗೆ ನಾನು ಸಿನಿಮಾ ಒಪ್ಕೊಳ್ಳೋಕ್ಕಿಂತ ಮುಂಚೆ ಅವ್ರು ಹೇಳಿದ್ರು chikkanna ಅವ್ರು ಮಾಡ್ತಾ ಇದ್ದಾರೆ, ರಘು ಸರ್ ಮಾಡ್ತಾ ಇದಾರೆ ಇವರು ಅಂತ.
ಸೊ
ಸೊ ನಾನು ಒಂದು ಅಂದಾಜ್ ಮೇಲೆ ಓ ಇವರೆಲ್ಲ ಮಾಡ್ತಾ ಇದಾರೆ ಅಂದ್ರೆ ಕತೆ ಚೆನ್ನಾಗಿರುತ್ತೆ ಅನ್ನೋ ಇದು. ಆಮ್, ಚೆನ್ನಾಗಿದೆ.
ಒಂದ್ ಸಾಂಗ್ ಡ್ಯಾನ್ಸ್ ಮಾಡ್ತೀರಾ? ಒಂದಲ್ಲ ಎರಡು ಸಾಂಗ್ ಡ್ಯಾನ್ಸ್ ಮಾಡ್ತೀರಾ?
ಹೌದು, ನಾನು ಲಾಸ್ಟ್ ಇದಕ್ಕಿಂತ ಮುಂಚೆ ಮಾಡಿದ್ದು ಸ್ಕೂಲಲ್ಲಿ ಬೊಮ್ರೋ ಬೊಮ್ರೋ ಡ್ಯಾನ್ಸ್ ಆ್ಯನ್ಯುವಲ್ ಡೇಗೆ ಬಿಟ್ರೆ ಇವತ್ತೇ ಮಾಡಿರೋದು. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್.
ದುರ್ಗಾಶಕ್ತಿ ಸಾಂಗು, ಆಮೇಲೆ ಇನ್ನೊಂದು ಸಾಂಗು, ಅದು ಅದೆಲ್ಲ ಅದು
ಹ್ಮ್
ನಿಮ್ ಪಾತ್ರ ನೋಡಿ ನಿಮಗೇನಾದ್ರೂ ಭಯ ಆಯ್ತಾ?
ಭಯ ಏನಿಲ್ಲ. ಶೂಟ್ ಮಾಡ್ಬೇಕಾದ್ರೆ ಏನು ಹಾರರ್ ಬ ಇದು ಕಾಮಿಡಿನೇ ಇರುತ್ತೆ. It was very it was fun. ನೋಡೋವಾಗ ಮಾತ್ರ ಅದು ಅದು ಇರುತ್ತೆ ಅನ್ಸುತ್ತೆ.
ಫೈನಲಿ ಸೊ ಪ್ರೇಕ್ಷಕರಿಗೆ ಹೇಳಿ ಏನ್ ಹೇಳ್ಬೇಕು?
ಹಾ, forest ಸಿನಿಮಾ ರಿಲೀಸ್ ಆಗಿದೆ. ಆ, ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿದೆ. ಆ, ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳಿ.
Thank you so much.
Thank you.